Welcome to Manusamvit Vlog YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು 10ನೇ ತರಗತಿಯ ಗಣಿತ ಭಾಗ-2 ಅಧ್ಯಾಯ-10 ವೃತ್ತಗಳ LBA ಪ್ರಶ್ನೋತ್ತರಗಳನ್ನು ಕುರಿತು ಅಧ್ಯಯನ ಮಾಡೋಣ. ಈಗ ಮೊದಲನೇದಾಗಿ ಬಹು ಆಯ್ಕೆಯ ಪ್ರಶ್ನೆಗಳು. ಈ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ಕೋತಾ ಹೋಗೋಣ. ಇಲ್ಲಿ ನೋಡಿರಿ, ಮೊದಲನೇ ಪ್ರಶ್ನೆ, ಈ ವೃತ್ತದಲ್ಲಿ ಚಿತ್ರದಲ್ಲಿ ವೃತ್ತ ಛೇದಕವು ಅಂದರೆ ಯಾವುದು ವೃತ್ತ ಛೇದಕ ಅನ್ನೋದನ್ನು ನಾವಿಲ್ಲಿ ಈ ಕೆಳಗೆ ಆಯ್ಕೆಗಳನ್ನು ನೀಡಿದಾರ, ಆ ಆಯ್ಕೆಗಳಲ್ಲಿ ನಾವು ಗುರುತಿಸ್ಕೋಬೇಕು. ಹಾಗೆ ಎರಡನೇ ಪ್ರಶ್ನೆಗೆ ಸಂಬಂಧಪಟ್ಟಂಥ ಆಯ್ಕೆಗಳು. ವಿದ್ಯಾರ್ಥಿಗಳೇ, ಪ್ರತಿಯೊಂದು ಆಯ್ಕೆಗಳನ್ನು ಹಾಗೂ ಪ್ರತಿಯೊಂದು ಡಯಾಗ್ರಾಮ್ಗಳನ್ನು ಕೂಡ ನೀವೇನು ಮಾಡಿರಿ, ರಚಿಸ್ಕೊರಿ. ಅವುಗಳನ್ನ ಚಿತ್ರಗಳನ್ನ ಸರಿಯಾಗಿ ರಚನೆ ಮಾಡಿಕೊಂಡು ನೀವು ಅವುಗಳನ್ನು ನೋಟ್ಸ್ ಮಾಡ್ಕೊಳ್ಳಿ. ಆ ನೋಟ್ಸ್ ಮಾಡ್ಕೋದು ನಿಮಗೆ ಎಕ್ಸಾಮ್ನಲ್ಲಿ ಬಹಳ ಮುಖ್ಯವಾಗುತ್ತೆ. ವಿದ್ಯಾರ್ಥಿಗಳೇ, ಇನ್ನೊಂದು ನಿಮಗೆ SSLC ವಿದ್ಯಾರ್ಥಿಗಳಿಗೆ ಕಿವಿ ಮಾತೇನೆಂದರೆ, ಈ ಹಿಂದೆ ಈಗ ಸುಮಾರು ಒಂದು ವಾರ 15 ದಿನದ ಆಚೆ ಈಚೆ ನಿಮ್ಮ ಹೈಸ್ಕೂಲ್ ಟೀಚರ್ಗಳ ಸಂಘದ ರಾಜ್ಯಾಧ್ಯಕ್ಷರು ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ, ರಾಜ್ಯ ಕಾರ್ಯದರ್ಶಿಗಳಿಗೆ ಒಂದು ಲೆಟ್ರನ್ನು ಕೊಟ್ಟಾಗ ಅದರಲ್ಲಿ ಅದು ಪೇಪರ್ನಲ್ಲಿ ಬಂದಿತ್ತು. ಆ ವಿಷಯದಲ್ಲಿ ಮೆನ್ಷನ್ ಮಾಡಿದರು, ಏನು ಈ ಸರಿ SSLC ಎಕ್ಸಾಮ್ಗೆ 80% ಪ್ರಶ್ನೆಗಳು ಈ LBA ಆಧಾರಿತ, ಅಂದರೆ ಈ LBA ಕ್ವಶನ್ಗಳದಾವಲ್ಲ, ಈಗ ನೀವು ನೋಡ್ತಾ ಇದ್ದೀರ ಈ LBA ಕ್ವಶನ್ಗಳು, ಈ LBA ಕ್ವಶನ್ಗಳಲ್ಲೇ 80% ಪ್ರಶ್ನೆಗಳು ನೇರವಾಗಿ ಇದೇ ಪ್ರಶ್ನೆಗಳು 80% ಬರ್ತಾವ. ಅದನ್ನು ಕುರಿತು ನಾವು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ತಿಳುವಳಿಕೆಯನ್ನು, ಅರಿವನ್ನು ಹಾಗೂ ಆ ಪ್ರಶ್ನೆಗಳನ್ನು ಕುರಿತು ವಿದ್ಯಾರ್ಥಿಗಳಿಗೆ ನಾವು ತಿಳಿಸೋಣ ಎನ್ನುವಂಥ ಮಾತನ್ನು ಅಲ್ಲಿ ಅವರು ವಿವರಿಸಿದರು. ಆದ ಕಾರಣ ವಿದ್ಯಾರ್ಥಿಗಳೇ, ಈ ಪ್ರಶ್ನೆಗಳನ್ನು ನೆಗ್ಲಿಜೆನ್ಸಿ ಮಾಡಬೇಡಿ, ಇವುಗಳನ್ನ ಸರಿಯಾಗಿ ನೋಟ್ಸ್ ಮಾಡ್ಕೊಳ್ಳಿ. ನಿಮ್ಮ ಪಾಠದ ಪ್ರಶ್ನೋತ್ತರಗಳ ಜೊತೆಗೆ ಈ LBA ಆಧಾರಿತ ಪ್ರಶ್ನೆಗಳು ಬಹಳ ಮುಖ್ಯವಾಗುತ್ತೆ. ಯಾಕಂದರೆ ಇದರಲ್ಲಿ ಪ್ರಶ್ನೆಗಳು ಇದನ್ನು ಬಿಡಿಸಿಬಿಟ್ರಪ್ಪ ಸಾಕು, ಈ ಪಾಠಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಯಾವೇ ಬಂದರೂ 80% ಅಂತೂ 100% ಗ್ಯಾರಂಟಿ, 80% ಅಂತೂ ಪ್ರಶ್ನೆಗಳು LBA ಆಧಾರಿತ ಇವೇ ಪ್ರಶ್ನೆಗಳಲ್ಲಿ ಈಗಿರ್ತಾವಲ್ಲ. ನಿಮಗೆ ಒಂದು ಪಾಠಕ್ಕೆ ಸುಮಾರು 1ರಿಂದ ಒಂದು 75ರ ತನಕ ಪ್ರಶ್ನೆಗಳು ಅದಾವ. ಕೆಲವೊಂದು ಪಾಠಗಳಿಗೆ ಹೆಚ್ಚದಾವ, ಕೆಲವೊಂದು ಪಾಠಗಳಿಗೆ ಕಡಿಮೆ ಅದಾವ. ಈ ಪಾಠಗಳಲ್ಲಿ ಸುಮಾರು 40ರ ಆಸ್ಪಾಸ್ ಅದಾವ. ಅಷ್ಟು ಪ್ರಶ್ನೆಗಳನ್ನ ನೀವು ಪರ್ಫೆಕ್ಟ್ ಆದ್ರಪ್ಪ ಅಂದ್ರೆ ಇವುಗಳಲ್ಲಿನ ಯಾವ್ದಾದ್ರು ಒಂದು ಪ್ರಶ್ನೆ ಅಥವಾ ಒಂದಷ್ಟು ಪ್ರಶ್ನೆಗಳು ಅಲ್ಲಿ ನೇರವಾಗಿ ನಿಮಗೆ ಬಂದಿರ್ತಾವ. ಅವಾಗ ನೀವು ಅದನ್ನು ಆನ್ಸರನ್ನು ನೀವೇನು ಮಾಡ್ಬೋದು, ಸರಳವಾಗಿ ನೇರವಾಗಿ ಬಿಡಿಸ್ಬೋದು ವಿದ್ಯಾರ್ಥಿಗಳೇ. ಆದ ಕಾರಣ ಇದನ್ನು ಎಲ್ಲವನ್ನು ಚಾಚು ತಪ್ಪದೆ ನೋಟ್ಸ್ ಮಾಡ್ಕೊಳ್ಳಿ. ಈ ವಿಷಯ ನಿಮ್ಮ ಇನ್ನೂ ಕೆಲವೊಂದು ಮಿತ್ರರಿಗೆ, ಆತ್ಮೀಯ ಮಿತ್ರರಿಗೆ ತಿಳಿದೇ ಇದ್ದರೆ ಅವರಿಗೂ ಕೂಡ ತಿಳಿಸಿ, ಅವರಿಗೂ ಕೂಡ ಈ ವಿಡಿಯೋ ಅವಶ್ಯಕತೆ ಇದ್ದರೆ ಅವರಿಗೆ ಶೇರ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಅಥವಾ ಯೂಸ್ಫುಲ್ ಆಗಿದ್ದರೆ ನೀವೇನು ಮಾಡಿ, ಒಂದು ಲೈಕನ್ನು ಕೊಡಿ, ಒಂದು ಲೈಕನ್ನು ನೀಡಿ ನಮಗೆ, ನಮ್ಮ ವಿಡಿಯೋಕ್ಕೊಂದು ಲೈಕನ್ನು ಕೊಡಿ. ಹಾಗೆ ನಿಮಗೆ ಇದರ ಜೊತೆಗೆ ಬೇರೆ ವಿಷಯಗಳು ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಈಗ ನಾನು ಸೈನ್ಸು ಮ್ಯಾಥ್ಸು ಅಂತೂ ರೆಗ್ಯುಲರಾಗಿ ಬಿಡ್ತಾ ಬರ್ತಾ ಇದ್ದೀನಿ. ಹೀಗೆ ಒಂದು ವಾರ 15 ದಿನದ ಆಸ್ಪಾಸಾಗಿತ್ತು ಒಂದು ವಿಡಿಯೋ ಬಿಟ್ಟಿರ್ಕಿಲ್ಲ. ಬನ್ನಿ ಈಗ ಇದರ ಉತ್ತರಗಳು ನೋಡೋಣ. ಘಟಕ 10 ವೃತ್ತಗಳು, ಈ ಪ್ರಶ್ನೆಯ ಬಹು ಆಯ್ಕೆಯ ಪ್ರಶ್ನೆಗಳ ಉತ್ತರಗಳು ನೋಡಿಕೊಳ್ಳಿ. 1ರಿಂದ ಸುಮಾರು 19 ಪ್ರಶ್ನೆಗಳು ಏನದಾವ, ನ್ಯೂ ಟೈಪ್ ಕ್ವಶನ್ಸ್ ಅದಾವ, ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳದಾವ, ಅದರ ಉತ್ತರಗಳು ನೋಡ್ಕೊಳ್ಳಿ. ಹಾಗೆ ಒಂದು ಅಂಕದ ಪ್ರಶ್ನೆಗಳು ಕೆಳಗಿನಂತಿವೆ. ಆ ಪ್ರಶ್ನೆಗಳ ಉತ್ತರಗಳನ್ನು ಕೂಡ ನೀವೇನು ಮಾಡಿರಿ, ಸರಿಯಾಗಿ ಒಂದೊಂದಾಗಿ ಬರೆದುಕೊಳ್ಳುತ್ತಾ ಒಂದೊಂದಾಗಿ ಅವುಗಳನ್ನ ನೋಡಿಕೊಳ್ಳುತ್ತಾ ಸಾಗಿ ವಿದ್ಯಾರ್ಥಿಗಳೇ. ಈ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳು ನಿಮಗೆ ಅಗತ್ಯ ಇದ್ದರೆ, ಅಂದರೆ ಹಿಂದಿನೇ ಆಗ್ಬೋದು, ಇಂಗ್ಲೀಷ್ ಆಗ್ಬೋದು, ಕನ್ನಡ ಆಗ್ಬೋದು, ಮತ್ತೊಂದು ಸಮಾಜ ವಿಜ್ಞಾನ ಆಗ್ಬೋದು, ಅವು ಯಾವುದೇ ಪ್ರಶ್ನೆಗಳ ಪ್ರಶ್ನೋತ್ತರಗಳು ನಿಮಗೆ ಬೇಕಾಗಿದ್ದರೆ, ಜೊತೆಗೆ TETಯನ್ನು ಬರೆಯುವಂಥ ಮಿತ್ರರು, ಹಾಗೆ GPST ಅಂದರೆ ಅದ್ರ ಜೊತೆಗೆ ಹೈಸ್ಕೂಲ್ ಎಕ್ಸಾಮ್ಗಳನ್ನು ಬರೆಯುವಂಥ ಮಿತ್ರರಿಗೂ ಕೂಡ ಇವು ಬಹು ಆಯ್ಕೆಯ ಪ್ರಶ್ನೆಗಳು ಭಾರಿ ಯೂಸ್ಫುಲ್ ಅಂತ ಆದಂಥ ಪ್ರಶ್ನೆಗಳು ಅನ್ನೋದು ನನ್ನ ಅನುಭವದ ಅನಿಸಿಕೆ. ಯಾಕೆ ಮುಂಬರುವ ಪ್ರತಿ ಎಕ್ಸಾಮ್ನು ಇವುಗಳನ್ನು ಒಳಗೊಂಡಿರುತ್ತೆ. ಯಾಕಂದರೆ ಈಗ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಯಾರು ಬರಿತಾ ಇದ್ದಾರೋ ಅವರಿಗೆ ಇದರ ಮೌಲ್ಯ ಹಾಗೂ ಮಹತ್ವ ಎಷ್ಟು ಇವು ಇಂಪಾರ್ಟೆಂಟ್ ಪ್ರಶ್ನೆಗಳು ಅದಾವು ಅನ್ನೋದು ಅರಿವಿಗೆ ಬಂದಿರುತ್ತೆ. ಆದ ಕಾರಣ ನಿಮ್ಮ ಆತ್ಮೀಯರಲ್ಲಿ ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ TET ಎಕ್ಸಾಮನ್ನು ಬರಿತಿದ್ರು ಅವರಿಗೆ ಇವುಗಳನ್ನು ನೀವೇನು ಮಾಡಿರಿ, ಕಳಿಸಿ, ಅವರಿಗೆ ಯೂಸ್ಫುಲ್ ಆಗ್ಬೋದು ಎನ್ನುವುದು ನನ್ನ ಅನಿಸಿಕೆ. ಹಾಗೆ ವಿದ್ಯಾರ್ಥಿಗಳೇ, ಇವುಗಳ ಜೊತೆಗೆ ನೀವೇನು ಮಾಡಬೇಕು, ನಿರಂತರವಾದಂಥ ಅಭ್ಯಾಸವನ್ನು ಕಂಟಿನ್ಯೂ ಮಾಡಿ. ಜೊತೆಗೆ ನಿಮಗೆ ಏನೋ ಒಂದು ಯಾವುದೇ ಒಂದು ವಿಷಯದಲ್ಲಿ ನಿಮಗೆ ಗೊಂದಲಗಳು ಉಂಟಾದರೆ ಅಥವಾ ಈ ಪ್ರಶ್ನೆಗಳಲ್ಲಿ ಆನ್ಸರ್ಗಳು ನಿಮಗೆ ತಿಳಿದೇ ಇದ್ದರೆ ಫಸ್ಟು ನಿಮ್ಮ ಟೀಚರ್ಸ್ಗಳನ್ನ ಸ್ವಲ್ಪ ಅದರ ಬಗ್ಗೆ ಎನ್ಕ್ವೈರಿ ಮಾಡ್ಕೊಳ್ಳಿ. ಅದು ಅದರಲ್ಲಿಯೂ ನಿಮಗೆ ಕ್ಲಿಯರ್ ಆಗಲಿಲ್ಲ ಅಂದರೆ ನಿಮಗೆ ಯಾವ್ದಾದ್ರು ಒಂದು ಸೋರ್ಸ್ ನಂತರ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೆ ನಮ್ಮ ವಿಡಿಯೋವನ್ನು ವೀಕ್ಷಿಸೋದಕ್ಕೆ ಧನ್ಯವಾದಗಳು.